ನಮ್ಮ ಅಜ್ಜಿ ಏನಂತಿದ್ದಾರೆ ಅಂತಂದ್ರೆ, ಚಿನ್ನ ನೋಡು ಚಿನ್ನ, ದೇವ್ರಿಗೆ ಚಿನ್ನ ಎಷ್ಟು ಚಂದ ಹಾಕಿದ್ದಾರೆ ಅಂತ ಪಟಾಕಿ ಹೊಡಿತಿದ್ದಾರೆ. Mini, good morning.
ಹಾಂ, Good morning, good morning. ಯಾಯಪ್ಪ ಇದು?
Good morning Munnu. Mujju, good morning. Good morning.
ಬಾ ಇಲ್ಲ ಮಿನಿ.
ಮಿನಿಯಾ?
ನೀ ಸ್ವಲ್ಪ ನೀರು ಬಿತ್ತಿ, ನೀರು ಬಿತ್ತಿ. ಅಯ್ಯೋ ಬಾ, ಅಳಿಕೆ ಆಗ್ತದೆ.
ತಲೆ ಸ್ನಾನ.
ಹಾಂ.
ಮನೇಲೆಲ್ಲ ಒಂಥರ ಹಬ್ಬದ ವಾತಾವರಣ. ಅಮ್ಮ ಹೇಳ್ತಾ ಇದ್ರು ರಜೆ ಮಾಡು ಅಂತ, ಬಟ್ ರಜೆ ಮಾಡೋಕ್ಕಾಗಿಲ್ಲ.
ಹೇಳುವಂಥದ್ದು
ಜೈ ಶ್ರೀರಾಮ್.
ಹಿಡಿದು ರಾಮ ಮಂದಿರದವರೆಗೂ ಕೂಡ ವಿಶೇಷವಾದಂತ ಭಜನೆ, ಹೋಮ, ಹವನ ಕಾರ್ಯಕ್ರಮ.
ಮಿನಿ, ನೀನು ಕೈ ಮುಕ್ಕೊಂಡೆ ಮಗಳೇ ದೇವರಿಗೆ?
ಹೌದಮ್ಮ, ಸ್ವಾಮಿ ಮಾದೆ ಅಮ್ಮ ನಾನು.
ಹಾಗೆ ಜೈ ಶ್ರೀರಾಮ್ ನೋಡ್ತಾ ಇದ್ದೀವಿ ರಾಮ ಮಂದಿರ.
ಎಲ್ಲಿ ನೋಡಿದ್ರು ಹೂವಿನ ಅಲಂಕಾರ.
ಇವತ್ತು ಅಪಾರ್ಟ್ಮೆಂಟ್ ಅಲ್ಲಿ ಪೂಜೆ ಇದೆ ಮಗಳೇ, ಹೋಗೋಣ ಆಮೇಲೆ.
ಬೀದಿಯಲ್ಲೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಲಾಗಿದೆ ಮತ್ತು ಹೆಚ್ಚಿನ
ಈ ಮನೇಲಿ ಆ್ಯಕ್ಚುಲಿ ರಾಮದೇವ್ರ ಫೋಟೋ ಇನ್ನೂ ತಂದಿಲ್ಲ, ನಾವು ತರಬೇಕಷ್ಟೇ. ಸೊ ಸದ್ಯಕ್ಕೆ ಅವ್ರು ಇವಾಗ ಕಳಿಸ್ಕೊಟ್ಟಿದ್ದಾರಲ್ಲ, ಅದಕ್ಕೆ ಪೂಜೆ ಮಾಡಿದ್ವಿ. ಇವತ್ತು ಬ್ರೇಕ್ಫಾಸ್ಟಿಗೆ ತಳಿ ದೋಸೆ ಮತ್ತು ಕೇಸರಿ ಭಾತ್ ಮಾಡಿಸ್ಕೊಂಡಿದ್ದೀವಿ. ಹೆಂಗಿದೆ ಮಮ್ಮಿ?
ಎಷ್ಟಿದೆ, ಚೆನ್ನಾಗಿದೆ.
ಅವ್ರು ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ. ಮಿನಿ ಅಮ್ಮ, ದೋಸೆ ತಿಂತೀಯಾ? ಹೀಗೆ ನನ್ನ ಅಜ್ಜಿ ಅಂದರೆ ತುಂಬಾ ಇಷ್ಟ. ನೋಡಿ ಅಜ್ಜಿ ಹತ್ರ ಹೇಗೆ ಹೋಗ್ತಾ ಇದ್ದಾಳೆ.
ಮುಂಚೆ ಡೈಲಿ ರಂಗೋಲಿ ಹಾಕಿ ಈ ಥರ ಹೊಸಲು ಬಾಗಿಲಿಗೆಲ್ಲ ಪೂಜೆ ಮಾಡ್ತಾ ಇದ್ದೆ. ಅದಾದಮೇಲೆ ಅಜ್ಜಿ ಬಂದ ಮೇಲೆ ಬಿಟ್ಟೇ ಬಿಟ್ಟಿದ್ದೀನಿ, ಮಾಡೋದೇ ಇಲ್ಲ, ಅಜ್ಜಿ ಮಾಡ್ತಾರಷ್ಟೇ. ಅಜ್ಜಿ ರಂಗೋಲಿ ಎಲ್ಲ ಹಾಕಕ್ಕೆ ಹೋಗಲ್ಲ, ಬಟ್ ಹೊಸಲಿಗೆಲ್ಲ ಹೂವಿಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಬಟ್ ಇವತ್ತು ಅಮ್ಮ ಬಂದಿದ್ರಲ್ಲ, ಸೊ ಅಮ್ಮ ಮಾಡ್ತಾಯಿದ್ರು.
ಹತ್ರ ಹೇಳಿದೆ ನಾನೇ ರಂಗೋಲಿ ಹಾಕ್ತೀನಿ ಅಂತ. ನಂಗೆ ತುಂಬಾ ತುಂಬಾ ಇಷ್ಟ ಆಯಿತಾ. ರಂಗೋಲಿ ಹಾಕೋದು ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಟೈಮೇ ಸಿಗ್ತಾ ಇಲ್ಲ, ಫುಲ್ ಬ್ಯುಸಿ ಆದೆ. ಬಟ್ ನನ್ನ ಹತ್ರ ತುಂಬ ಈ ಅಚ್ಚಿದೆ ಅಲ್ಲ, ಅದ್ರದ್ದು ಕಲೆಕ್ಷನ್ ನನ್ನ ಹತ್ರ ಇದೆ. ನಾನು ಒಂದು 3 ಡಿಸೈನ್ ಇವಾಗ ಚೂಸ್ ಮಾಡಿ ಯಾವ್ದು ಹಾಕೋದು ಅಂತ ನೋಡ್ತಾ ಇದ್ದೀನಿ. ನನ್ನ ಹತ್ರ ಮತ್ತು ಕೃಷ್ಣ ಮತ್ತು ಗಣಪತಿ ಅಚ್ಚು ಇದೆ, ಬಟ್ ಅದನ್ನೆಲ್ಲ ನಾನು ಇವಾಗ ಹಾಕಲ್ಲ, ಎದುರುಗಡೆ ಎಲ್ಲ ದೇವ್ರ ಕೋಣೆ ಮುಂದೆ ಮಾತ್ರ ದೇವ್ರದ್ದೆಲ್ಲ ಹಾಕ್ತೀನಿ ಅಷ್ಟೇ. ಸೊ ಇವಾಗ ನಾನು ಪಿಕಾಕಿದ್ದು ಸೆಲೆಕ್ಟ್ ಮಾಡಿದೆ. ಪಿಕಾಕಿದ್ದು ನಾನು ಆ್ಯಕ್ಚುಲಿ ಇದು ಫಸ್ಟು ಅಚ್ಚು ತೊಗೊಂಬಂದಿರೋದು. ಬಂದಿರೋದ್ರಿಂದ ಈ ರಂಗೋಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಮಮ್ಮಿನೂ ಹೇಳಿದ್ರು ಮೇನ್ ಈ ರಂಗೋಲಿನ ಹಾಕು, ಅದಾದಮೇಲೆ ಏನಾದರೂ ಒಂದು ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ. ನನಗೆ ಆ್ಯಕ್ಚುಲಿ ಇದನ್ನು ಯೂಸ್ ಮಾಡಿ ಕಲರ್ ಕೂಡ ಹಾಕ್ಬೋದು, ಬಟ್ ನಂಗೆ ಅದು ಇನ್ನೂ ಹೇಗೆ ಯೂಸ್ ಮಾಡೋದು, ಯಾವ ಥರ ಕಲರ್ ಹಾಕ್ಬೋದು ಅದೊಂದು ಗೊತ್ತಿಲ್ಲ. ನೋಡಬೇಕು, ನೆಕ್ಸ್ಟ್ ಟೈಮ್ ಎಲ್ಲ ಕಲರು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ನಿಮ್ಗೆ ನಾನು ಎಷ್ಟು ಇನ್ನೂ ಹತ್ತಿರದಿಂದ ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ ಅಂತ.
ಸೊ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಗಾಳಿನೂ ಅಷ್ಟೇ ತುಂಬ ಬರ್ತಾ ಇತ್ತು, ಹಾಗಾಗಿ ಅಷ್ಟೊಂದೆಲ್ಲ ಡೆಕೋರೇಷನ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ನನ್ನ ಹತ್ರ ಇರೋದೇ ಇದೊಂದು ಕಲರು. ಸೊ ಏನಾದ್ರು ಮಾಡೋಕ್ಕಾಗತ್ತಾ, ಕಾಲ ಹತ್ರ ಕೊಡೋಕ್ಕಾಗತ್ತಾ ಏನೋ ಅಂತ ಟ್ರೈ ಮಾಡ್ತಾ ಇದ್ದೆ. ಸೊ ಇಷ್ಟು ನೋಡಿ, ಇವಾಗ ಇನ್ನೊಂದು ಡಿಸೈನ್ ತೊಗೊತೀನಿ. ಸೊ ಪಕ್ಕದಲ್ಲೇ ಇನ್ನೊಂದು ಒಂದು ಚಿಕ್ಕ ಚಿಕ್ಕ ತ್ರೀ ಮಾಡೋಣ ಅಂತ ಅಂದ್ಕೊಂಡು ಈ ಡಿಸೈನ್ನ ಚೂಸ್ ಮಾಡಿದೆ. ಹೋಲ್ಸೇಲಾಗಿ ಈ ಥರ ಅಚ್ಚನ್ನು ತೊಗೊಂಬರ್ಬೋದು. ಸೊ ಒಂದೊಂದಕ್ಕೆ ಚಿಕ್ಕ ಚಿಕ್ಕದಿರುತ್ತಲ್ಲ, ಇದಕ್ಕೆ 20-20 ರುಪೀಸ್ ಆಗುತ್ತೆ. ಸೊ ದೊಡ್ಡ ಅಚ್ಚಿದೆ ಅಲ್ಲ, ಅದಕ್ಕೆ 30 ರುಪೀಸ್ ಆಗಿತ್ತು. ಸೊ 30 ರುಪೀಸ್ ತೊಗೊಂಡಿದ್ರು. ತುಂಬಾ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಅದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇದೆ. ನಿಮ್ಗೆ ನಾನು ಹೋಗ್ತಾ ಹೋಗ್ತಾ ಒಂದೊಂದೇ ಡಿಸೈನ್ ತೋರಿಸ್ತಾ ಹೋಗ್ತೀನಿ. ಊರಲ್ಲೆಲ್ಲ ಆದರೆ ನನಗೆ ರಂಗೋಲಿ ಡಿಸೈನ್ಸ್ ಕೆಲವುದೆಲ್ಲ ಬರುತ್ತಾಯ್ತಾ. ಊರಲ್ಲಿ ಏನು ಮಾಡ್ತಿದ್ದೆ ಅಂತಂದರೆ, ನಾನು ಶೇಡಿ ಉಂಡೆ ಇರುತ್ತಲ್ಲ, ಅದರಲ್ಲಿ ಆ್ಯಕ್ಚುಲಿ ರಂಗೋಲಿ ಹಾಕ್ತಾ ಇದ್ದೆ. ಬಟ್ ಇಲ್ಲಿ ಶೇಡಿಯಲ್ಲಿ ಹಾಕೋಕ್ಕಾಗಲ್ಲ, ಈ ನೆಲಕ್ಕೆ ಅಷ್ಟೊಂದು ಎದ್ದು ಕಾಣಿಸಲ್ಲ. ಹಾಗಾಗಿ ರಂಗೋಲಿ ಪುಡಿನ ಯೂಸ್ ಮಾಡಬೇಕು. ರಂಗೋಲಿ ಪುಡಿ ಯೂಸ್ ಮಾಡಿದರೆ ನನಗೆ ಡಿಸೈನ್ ಅಷ್ಟೊಂದು ಚೆನ್ನಾಗಿ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ ನಾನು ಈ ಅಚ್ಚನ್ನ ಒಂದು ಸ್ವಲ್ಪ ಬಂಡಲಲ್ಲಿ ತರಿಸ್ಕೊಂಡಿದ್ದೆ. ಇಲ್ಲೇ ನಮ್ಮ ಮನೆ ಪಕ್ಕನೇ ಆ್ಯಕ್ಚುಲಿ ಒಂದು ಅಂಗಡಿ ಇತ್ತು. ಅಲ್ಲಿ ನಾನು ಹೋದಾಗ ನೋಡಿದೆ, ನನಗಿಷ್ಟ ಆಯಿತು. ಒಂದು 3-4 ನಾನು ಸೆಲೆಕ್ಟ್ ಮಾಡಿ ತೊಗೊಂಬಂದಿರೋ ಅಂಥದ್ದು. ಸೊ ನೀವು ನೋಡ್ಬೋದು ಯಾವ ಥರ ಡಿಸೈನ್ಸ್ ಇದೆ ಅಂತ. ಇವಾಗ ಗುಲಾಬಿ ಹೂ ಇಟ್ಟು ಒಂದು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದೀನಿ. ನಾನು ಏನು ಆ ಚಿಕ್ಕ ಚಿಕ್ಕದು ಹಾಕಿದ್ದೆ ಅಲ್ಲ, ಅದು ಆ್ಯಕ್ಚುಲಿ ಪಿಕಾಕ್ ಮೇನ್ ಡಿಸೈನ್ಗಿಂತ ಒಂದು ಸ್ವಲ್ಪ ದೂರನೇ ಆಯಿತು. ಇನ್ನೂ ಒಂಚೂರು ಹತ್ತತ್ರ ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ಅಮ್ಮ ಆಮೇಲೆ ಹೇಳಿದ್ರು, ನೆಕ್ಸ್ಟ್ ಟೈಮೆಲ್ಲ ಹಾಕುವಾಗ ಅದು ನೋಡ್ಕೊ ಅಂತ. ಸಡನ್ನಾಗಿ ಅನಿಸ್ತು ಆಫೀಸ್ಗೆ ಬೇಗ ಲಾಗಿನ್ ಆಗೋಣ ಅಂತ. ಯಾಕಂತಂದರೆ ಕೆಲಸನೂ ಜಾಸ್ತಿ ಇದೆ, ಮತ್ತು ಮಿಡಲಲ್ಲಿ ಲೈವು ಎಲ್ಲ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಬೇಗ ಲಾಗಿನ್ ಆಗಿ ಕೆಲಸ ಆದಷ್ಟು ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ.
ಲೈವ್ ನೋಡ್ತಾ ಇದ್ದೀವಿ. ಹಾಗೆ ನಂದೀಗ ಆಫೀಸ್ ವರ್ಕು ಸ್ಟಾರ್ಟ್ ಆಗುತ್ತೆ. ಸೊ ಆಫೀಸ್ ವರ್ಕ್ ಮಾಡಬೇಕು. ಮಮ್ಮಿ ಏನೋ ಪಾಯಸ ಮಾಡ್ತೀನಿ ಅಂತ ಹೇಳಿ ಪಾಯಸಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕಾಯಲ್ಲಿ ತೆಗ್ದ್ಯಾ? ಸೊ ಶಾವಿಗೆ ಪಾಯಸ ಅಂದ್ರೆ ನಂಗೆ ಇಷ್ಟ. ಸೊ ಶಾವಿಗೆ ಪಾಯಸನೇ ಮಾಡ್ತಾರೆ ಮಮ್ಮಿ. ಆ್ಯಂಡ್ ಮಿನಿ ಏನು ಮಾಡ್ತಾಳೆ ಅಂತ ನೋಡ್ಕೊಂಬರೋಣ ಬನ್ನಿ. ಮಿನಿ ಇಲ್ಲೇ ಇದ್ದಾಳೆ, ಮಲ್ಕೊಂಡಿದ್ದಾಳೆ ಅನ್ಸುತ್ತೆ. ಮಿನಿ ಮಲಗಿದ್ದಾಳೆ. ನಾನು ಆಫೀಸ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಲಾಸ್ಟ್ vlog ನೋಡಿದೆ, ಇಂಡಸ್ ವ್ಯಾಲಿಯಿಂದ ನಾನು ಪಾತ್ರೆ ತರಿಸಿದ್ದೆ. ಇದು ಪಲಾವ್ ಎಲ್ಲ ಮಾಡೋಕ್ಕೆ ತರಿಸಿರೋದು. ಮಮ್ಮಿ ಹೇಳಿದ್ರು ಹೊಸ ಪಾತ್ರೆ ಎಲ್ಲ ನಾನು ಪಾಯಸ ಮಾಡ್ತೀನಿ ಅಂತ. ಹಾಗಾಗಿ ಇವತ್ತು ಪಾಯಸ ಮಾಡೋಕ್ಕೆ ಮಮ್ಮಿ ಹೊಸ ಪಾತ್ರೆನ ತೊಗೊಂಡಿದ್ದಾರೆ.
ಇವತ್ತು ಆಫೀಸ್ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೋಬೇಕು. ಯಾಕಂತ ಅಂದರೆ ಇವತ್ತು ಒಂದು ಸ್ವಲ್ಪ ಬದನೆ ಗಿದ್ನೆ ಎಲ್ಲ ಮಾಡೋಣ ಮತ್ತು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಅಪಾರ್ಟ್ಮೆಂಟಲ್ಲೂ ಅಷ್ಟೇ ರಾಮನ್ ಬದನೆ ಎಲ್ಲ ಇದೆ, ಅದಕ್ಕೂ ಒಂದು ಸ್ವಲ್ಪ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ವರ್ಕ್ ಒಂದು ಸ್ವಲ್ಪ ಜಾಸ್ತಿನೇ ಇದೆ. ಬಟ್ ಇವತ್ತು ಒಂದು ಸ್ವಲ್ಪ ಮಾಡಿ ನಾಳೆ ಇನ್ನೊಂದು ಬೇಗ ಲಾಗಿನ್ ಆಗಿ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಪ್ಲ್ಯಾನ್ ಪ್ರಕಾರ ಹೋಗುತ್ತಾ ಏನು ಅಂತ ನೋಡಬೇಕು.
ಗೋಡಂಬಿ ಶಾವಿಗೆ ಶಾಮಿಗೆ ಹೊರ್ಕೊಳ್ಳೋದು ತುಪ್ಪ ಹಾಕಿ.
recipe ಮಮ್ಮಿ ನಾನು ಕ್ಯಾಮ್ರಾ ತಗೊಂಡ್ ಬಂದ ತಕ್ಷಣ recipe ಎಕ್ಸ್ಪ್ಲೈನ್ ಮಾಡಕ್ಕೆ ರೆಡಿ ಇರ್ತಾರೆ. ಸಾವಿಗೆ ಪಾಯಸ ಎಲ್ಲರಿಗೂ ಗೊತ್ತಿರುತ್ತಲ್ಲಮ್ಮ, ನಾರ್ಮಲ್ ಅಲ್ಲ.
ಹ್ಮ್.
ಸೊ ಇವತ್ತು ನೈವೇದ್ಯಕ್ಕೋಸ್ಕರ ಮಮ್ಮಿ ಮಾಡ್ತಾ ಇರೋದು. ಬೆಳಗ್ಗೆ ಕೇಸರಿ ಬಾತು ಮಾಡಿಸಿದ್ದೆ ಸ್ವೀಟು, ಅದು ಆಂಟಿ ಬಂದ್ ಮಾಡಿರೋದು. ಆಂಟಿ ಒಳ್ಳೆ ಮಾಡ್ತಾರೆ, ಮಮ್ಮಿ ಟೇಸ್ಟ್ ಮಾಡಿಲ್ಲ ಅಂತ ಹೇಳಿ ಮಾಡಿಸಿದ್ದೆ. ಸೊ ಇವಾಗ ಪಾಯಸ ನೈವೇದ್ಯಕ್ಕೆ. ಇವತ್ತೇನಮ್ಮ ಗಮ್ಮತ್ತ?
ರಾಮ ಉದ್ಘಾಟನೆ ಇಲ್ಲ ರಾಮ ಮಂದಿರ.
ಹಾ, ಅದಕ್ಕೆನಾ?
ಅಯೋಧ್ಯೆದಲ್ಲಿ. ಅದಕ್ಕೆ ರಾಮನ್ ಭಕ್ತರು ನಾವು, ಮೊದ್ಲಿಂದನೂ ರಾಮನ್ ಭಕ್ತರು.
ಸರಿ ನೋಡಿದ್ರು ಸಾಕೆ ಆಗಲ್ಲ, ನೋಡ್ಬೇಕು ನೋಡಬೇಕು ಅನ್ಸುತ್ತೆ ರಾಮನ್ ಮುಖನ. ಏನೋ ಒಂಥರ ಖುಷಿ, ತುಂಬಾ ಖುಷಿ. ಏನು ಅಂತಂದರೆ ನಮ್ಮ ಮೈಸೂರವರು ಶಿಲ್ಪಿ, ಹಾಗಾಗಿ ಇನ್ನೂ ಡಬಲ್ ಖುಷಿ ಅಂತ ಹೇಳ್ಬೋದು.
ಅದ್ ಮೋದಿಜಿ. ನೀನ್ ಪಾಯಸ ತಿಂತಿದ್ದೀಯಾ? ಮಂತ್ರಕ್ಷತೆ ಬಂದಿತ್ತಲ್ಲ, ಸೊ ಸ್ವಲ್ಪ ನಾವು ಸ್ವೀಟ್ ಅಂದ್ರೆ ಪಾಯಸ ಮಾಡಿದ್ವಲ್ಲ, ಅದಕ್ಕೆ ಯೂಸ್ ಮಾಡಿದ್ವಿ. ಇನ್ ಸ್ವಲ್ಪ ಅನ್ನಕ್ಕೆ ಹಾಕೋಣ, ಮತ್ತೆ ಮಿನಿಗೆ ಒಂದ್ ಸ್ವಲ್ಪ ಸರಿ ಹಾಕೋಣ ಅಂತ ಹೇಳಿ ಇಟ್ಟಿದೀವಿ. ನೀವೇನ್ ಮಾಡಿದ್ರಿ? ಪ್ರಸಾದ ರೂಪದಲ್ಲಿ ಯಾವ ತರ ಸ್ವೀಕಾರ ಮಾಡಿದ್ರಿ ಅಂತ ಕಮೆಂಟ್ ಅಲ್ಲಿ ತಿಳಿಸಿ.
ಬಾ ಬಾ, ನಾವು ಬಾ ಬಾ ಬಾ
ಬಾ ಮಗ್ಳೆ, ಯಾರ ಹತ್ರ ಮತ್ತೆ?
ಹಾಂ, ಯಾವ್ದಲ್ಲಿ ಅಜ್ಜಿ ಒಡ್ಡಿಲ್ಲ, ಇಂದೊಜ್ಜಿ ಒಡ್ಡಿಲ್ಲ.
ಬಾ.
ಮಿನಿ ಆಯ್ತಾ?
ಏನಮ್ಮ
ಊಟ ಮಾಡಿದ್ವಾ?
ಊಟ ಮಾಡಿ ಮೊನ್ನೆ ದದಿ ಮಾಡ್ರಿ ಅಮ್ಮ.
ನಾ ಅನ್ಕೊಂಡೆ ಮಗ್ಳೆ, ನೀವ್ 1 ಗಂಟೆಗೆ ಹೇಳ್ತೆ ಕಂಡ್ರೆ ಲೇಟ್ ಹೇಳ್ತೆ ಅಂತ ಅನ್ಕೊಂಡ್ ಮಾಡು ಬೇಡ ಅಂದಿ. ಬಾ
ಅದಕ್ ಮಗು ಅಂದ್ರು ಕೂಡಲೇ ಕಿವಿ ಚುಳ್ಳ ಅಂತ ಕೇಳ್ತ.
ಬಾ ಮಗಳೇ ಬಾ. ಕಚಿಕಲಿ ಕಚಿಕಲಿ ಮಾಡ್ತಾಳೆ, ಕಚಿಕಲಿ ಮಾಡ್ತಾಳೆ. ನೀನು ಇದು ಮಿನಿ ಜೈ ಶ್ರೀರಾಮ್ ಅಲ್ಲಿ ನೋಡ್, ರಾಮಂದೆಲ್ಲ ತೋರಿಸ್ತಾ ಇದಾರೆ ನೋಡ್, ಲೈವ್ ನೋಡ್ ಹೋಗ್.
ಬಾಬು ಒಂಚೂರು ಕಾಣ
ನಾನು ಆಕ್ಚುಲಿ
ಮೋದಿ ಆರತಿ ಮಾಡುತ್ತಾನೆ.
ಮೋದಿಜಿ ಅವ್ರ ಆರತಿ ಮಾಡೋದು ಅದನ್ನೆಲ್ಲ ನೋಡ್ತಾ ಇದೀನಿ, ಮತ್ತೆ ದೇವ್ರ ಡೆಕೋರೇಷನ್ ಎಲ್ಲ ನೋಡ್ತಾ ಇದೀನಲ್ಲ. ನಮ್ಮ ಅಜ್ಜಿ ಏನಂತಿದ್ದಾರೆ ಅಂತಂದ್ರೆ, ಚಿನ್ನ ನೋಡು ಚಿನ್ನ, ದೇವ್ರಿಗೆ ಚಿನ್ನ ಎಷ್ಟ್ ಚಂದ ಹಾಕಿದ್ದಾರೆ ಅಂತ. ಎಂತದ ಅಲಂಕಾರ ನೋಡುದು.
ಅಲ್ಲ, ಕಿರೀಟ ಗಿರೀಟ ಎಲ್ಲ.
ಅಲಂಕಾರ ಚಂದ ಆಯ್ತು. ಮೋದಿ ಆರತಿ ಮಾಡುದು ಕಂಡ್ಯಾ?
ಹಾಂ
ಆದ್ರೆ ನಮ್ಮ ಅಜ್ಜಿ ಜಾಸ್ತಿ ನೋಡ್ತಾ ಇರೋದೇ ಚಿನ್ನದ ಕಿರೀಟ,
ಕಮಲದ ಹೂವು ಅರ್ಪಿಸೋದೆ
ಹಾಂ,
ಸರ ಅದೆಲ್ಲ ನೋಡ್ತಾ ಇದಾರೆ ಅಜ್ಜಿ.
ದೇವರು ಚಿನ್ನ ಕಂದೇ ಕಾಣ್ಬೇಕು ನಾನು. ಫಸ್ಟ್ ಚಿನ್ನ ಹಾಕಿ ಹಾಕೋದು.
ಪಟಾಕಿ.
ಪಟಾಕಿ ಹೊಡಿತಿದ್ದಾರೆ.
ಸರ ಮಾಡೋದು ಚಂದ ಅಲ್ಲ ಕಣ್. ಸರ ಚಂದ ಐತ, ಕಿರೀಟ ಎಲ್ಲ ಆಯ್ತು.
ಯಾವ ಸರ ಇಷ್ಟ ಚಂದ ಅನ್ಸ್ ನಿಂಗ್?
ಉದ್ದದ್ದು ಸರ ಅದು.
ವಜ್ರ ಸರ್.
ಚಿನ್ನ ಅಂತಾನೆ ಬಾಯ್ ಬಿಡ್ತಿದ್ದ ಅಳ್ದಾಗ ವಜ್ರ. ರಾಮ ದೇವ್ರ ಹೆಂಗ್ ಕಾಣಿಸ್ತಿದೆ?
ಚಂದ ಐತೆ.
ನಗು ಮುಖ, ಬಾಲರಾಮ.
ಅಲ್ಲಪ್ಪ, ರಾಮದೇವ್ರು.
ಅಲ್ಲೇ ಬಾಲರಾಮ ಅಂದ್ರೆ ಸಣ್ಣ ಮಗು.
ನಮ್ಮೂರಿನವ್ರು ಕೆತ್ತಿರೋದು, ಮೈಸೂರು.
ಅಲ್ಲೂ ರಾಮದೇವ್ರು ಮಾಡಿರೋ ಹಿಂದೆ ಪ್ರತಿಷ್ಠೆ ಮೈಸೂರಿಗೆ ಹೋಗೋದು.
ನಿಂಗೆ ಹೆಂಗ್ ಗೊತ್ತಾಯ್ತು?
ಆ ಬೆಳಗ್ಗೆ ತೋರ್ಸು.
ನ್ಯೂಸ್ ಅಲ್ಲಿ ಹೇಳ್ತಿದ್ದೀರಾ?
ನ್ಯೂಸಲ್ಲೆಲ್ಲ ತೋರ್ಸು.
ಐದೇ ಜನ ಒಳಬಿಟ್ಟದ್ದ ರಾಮದೇವರ ಇದು. ಮೋದಿ ಮತ್ತು ಬೇರೆ.
ಇಲ್ಲ, ಆಮೇಲೆ ಬಿಡ್ತಾರೆ ಎಲ್ಲರನ್ನು. ಬಟ್ ನಮ್ಗೆಲ್ಲ ಲೈವ್ ಕಮ್ ಕೊಟ್ರಲ್ಲ.
ಲಾಯ್ಕೆಲ್ಲ ಕಾಮ ಕೊಟ್ರಲ್ಲ ಈಗ ಟಿವಿಗೆ.
ಅಲ್ಲಿ ಹಾಗೆ ಅಷ್ಟೇ ಚಂದ ಅನ್ಸ್ತಾ ಇಲ್ಲ.
ಇಷ್ಟು ಕಾಮ ಕತೆ.
ಇಷ್ಟು ಕಾಮ್ ಕಾತಿಲ್ಲಪ್ಪ, ನೂಕು ನುಗ್ಗಲು.
ಮಿನ್ನಿ ನೋಡ್ದಾ? ಶಾಮಿ ಮಾಡ್ ಮಗ್ಳೆ, ಶಾಮಿ ಮಾಡ್ಕೋ, ಶಾಮಿ ಮಾಡ್ಕೋ.
ಮೋದಿಯೇ ಕೈ ಮುಗಿದಿದೆ ದೇವರಿಗೆ, ಮೋದಿಜಿ.
ಮೋದಿಜಿ, ಶಾಮಿ ಮಾಡ್, ನೀನು ಶಾಮಿ ಮಾಡ್. ಅಲ್ಲಲ್ಲ, ಅವಳು ಶಾಮಿ ಅಂತಂದ್ರೆ ಇಲ್ಲಿ ನೋಡ.
ಸ್ವಾಮಿ ಸ್ವಾಮಿ ದೇವರೇ.
ಎಷ್ಟ್ ಕಂಡ್ರು ಕಾಣ್ತಾನೆ ಇರ್ಬೇಕು ಅನ್ಸುತ್ತೆ.
ಅಂತ ಹೇಳ್ತೀನಿ. ಕಿರೀಟ ಮಾಡೋದು ಮೇಲ್ ಮುಖ ಎಡಿನೆಲ್ಲ ಎಷ್ಟು ಚಂದ ಐತೆ.
ನಮ್ದು ಅಡ್ಡ ಇತ್ತು ಕಿರೀಟ.
ಅಲ್ಲ, ಕಿರೀಟ ಮಾಡೋದೆಲ್ಲ ಭಾರಿ ಚಂದ ಐತೆ.
ಹ್ಮ್ ಹ್ಮ್
ಸುಡ್ಡಂದ್ರೆ ಹಾಕ್ಬಾರ್ದು.
ಬಾಲರಾಮನೆ ಅಲ್ಲೂ ಬರ್ದಿರಲ್ಲ. ಭಯಂಕರ ಮಮ್ಮಿ, ಕರೆಕ್ಟ್ ಆಗಿ ಹೇಳಿರು ಮಮ್ಮಿ. ಮಿನಿ ಇಲ್ಲ, ಮುಂದೆ ನೋಡು, ಶಾಮಿ ನೋಡು.
ಸ್ವಾಮಿ ನೋಡಮ್ಮ. ಅಲ್ಲ, ರಾಮದೇವ್ರೇ, ರಾಮದೇವ್ರ ಸ್ವಾಮಿ, ನಂಗೆ ಉದ್ದೆ ಬುದ್ಧಿ ಕೊಡು, ಬ್ರಿಲಿಯಂಟ್ ಹುಡುಗಿ ಅಪ್ಪಂಗ್ ಮಾಡು.
ಊಟ ಆಯ್ತಲ್ಲ, ಊಟ ಮಾಡುವ. ಹೇಳಿ ಹೇಳಿ ಮಿನಿಯಮ್ಮ, ಊಟ ಆಯ್ತಾ?
ಇವ್ಳು ಕಕ್ಕ ತೆಗೆದು ಊಟ ಮಾಡ್ತೀವಿ.
ಪಾಟಿ ಮಾಡಿದಾಳಾ?
ಮಾಡ್ತಾ ಇದ್ದ.
ಮಿನಿ ನನ್ನಮ್ಮ, ನನ್ ಮಗಳೇ, ಅಯ್ಯೋ, ಬಾ ಮಗಳೇ. ಆಯ್ತಾ ಅಲ್ಲೇ ಬಾ, ಬರೇ ಮುದ್ದಮ್ಮ, ಬಾ ಮುದ್ದಮ್ಮ, ಬಾರೆ ಮುದ್ದಮ್ಮ. ಹೈ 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 ಹೈ, ಬರಲ್ಲ? ಆಯ್ತು, ನಾ ಹೋತೆ ಹಂಗ, ಬಾಯ್. ನಾ ಹೋತೆ, ಬಾಯ್ ಬಾಯ್, ಹೋತೆ ನಾನು, ಬಾಯ್.
ಯಾರಾದ್ರೆ ಯಾಕ ಬಂದತ್ಯಾ ನಿಮ್ಮ ರೂಮಿಗೆ ಬಂದಿ ಮತ್ತೆ ನಾನು
ಬಂದಾಳ ಅಂತ ಗೊತ್ತಾಯ್ತು ನಂಗೆ. ನಿನ್ ಪಟ್ಟೆ ಹೇಳ್ಕೊಳೋದೆ ಅಲ್ದ?
ಮೈ ತಿನ್ಕೊ ಬಂದಿ ಮತ್ತೆ ನಾನು ಮಾತಾಡ್ಸುವ.
ಹೊರಬತ್ತಾಳಲ್ಲ ಅವಳಿಗೀಗ ಎಂತ ಮಾಡೋದಂಗ ಗೊತ್ತಿಲ್ಲ. ಅಮ್ಮನ ಹತ್ರ ಬಬ್ದ ಆಟ ಸಾಮಾನು ತಗೊಂಬೋದ.
ಬಾಬು ಕಕ್ಕ ತೆಗು,
ಮುರಮ್ಮ ಬಾರೆ,
ಬಾಬು ಕಕ್ಕ ತೆಗುವ ಮಾಡಿ ಅವಳು ಇಂಕಿದಾಳ ಇಂಕಿದೀರ.
ಅವಳ ಕಕ್ಕ ಮಾಡ್ಲಾ ಅನ್ಸತ್.
ಆವ ಎಂತ ಕಾಣ್ಲಿ ಸಾಕ ಮಾಡಲ್ಲ.
ಈಗ ಕಣ್ಕಂಬ ಅನ್ನೋದು
ಕೊಂಡು ಬರ ಕೊಂಡು
ಆಯ್ತು, ಅಮ್ಮ ಮುದ್ದಲ್ಲ. ನನ್ನ ಮುದ್ದಮ್ಮ, ನನ್ನ ಮುದ್ದಮ್ಮ, ನನ್ನ ಮುದ್ದಮ್ಮ. ಊಟಕ್ಕೆ ಇವತ್ತು ತರಕಾರಿ. ಸೊ ತರಕಾರಿನೇ ಊಟ ಮಾಡೋಣ ಅಂತ ಹೇಳಿ ಸೊಪ್ಸಾರು ಮತ್ತೆ ಬೀನ್ಸ್ ಪಲ್ಯ ಮಾಡಿದೀವಿ. ಸೊ ಮಿನಿ ನೋಡಿ ಆಟ ಆಡ್ತಾವಳೆ. ಇಡೀ ಮನೆ ತುಂಬಾ ಟಾಯ್ಸ್ ಎಲ್ಲ ರೆಡಿ ಮಾಡಿದಾಳೆ. ಸೊ ಇಲ್ಲಿ ಅಜ್ಜಿ ಮತ್ತೆ ಮಮ್ಮಿ ಈಗ ಊಟಕ್ಕೆ ಬಂದ್ರು. ಮಮ್ಮಿ, ನಿನ್ ತಲೆ ಕೂದ್ಲದ ಯಾವ್ದು ಹೇಳ್ತಾರ ಹೇರ್ ಸ್ಟೈಲ್?
ನಿನ್ ಮಗಳು ಮಾಡದ್ದು ಒಂದ್ ಕುಂದ್ರು ಕೊಚ್ಚುದಿಲ್ಲ, ಅಡ್ಡು ಮನ್ಸ್ಕೊಂಡು ಹಿಂದು ಬಂಡಿ ತೆಗುದು ಫೈಟಿಂಗ್.
ನಂದು ಹಾಗೆ ಬಟನ್ ಮೇಲೆ ಕೈಯಾಕಿ ಕೆಡಿತಾವ.
ಇವ್ರು ಆಕ್ಚುಲಿ ಇವತ್ತು ಬರ್ತಾರೆ, ಇವತ್ ನೈಟ್ ಹೊರಟು. ಮಿನಿ ಪಪ್ಪ ಬರ್ತಾರಲ್ಲ ನಾಳೆ ಮಗ್ಳೇ, ಅವ್ರ ಫ್ರೆಂಡ್ಸ್ ಮದ್ವೆ ಎಲ್ಲ ಮುಗ್ಸಿದ್ರು. ಆಪಲ್ ತಿಂತೀಯ ಮಗಳೇ? ಆಪಲ್ ತಿಂತೀಯಾ? ಆಪಲ್ ಬೇಕಾ ನಿಂಗೆ? ಅಲ್ಲಿ ಸ್ಟಿಕ್ಕರ್ ಇದೆ, ಇಲ್ ಬಾ, ಇಲ್ಕೊ.
ತಾಗ್ದರ್ಸಿ ಚೂರೆ ಕೆರ್ಸಿ ತಗುವ ಅದ್ರ ತಾವು ಕಾತೆಲೆ ಚೂರೆ ತೆಗಿ ಚೂರೆ ತೆಗ್ದು
ಅವಳ್ಕ ತಗೋಬೇಡ ಅಂತ.
ಕೊಚ್ಚುಕ
ಮುಜ್ಜು ಮುಜ್ಜು ಮಕ್ಕತ್ತ
ಇಲ್ಲಪ್ಪ, ನಾ ಬಂದೆ.
ಎಚ್ಚರಿಕೆ ಬಂದ್ಯಾ ಕುಂಕುಮ ಕೊಚ್ಚಿನಿ.
ಇದೇನು
ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನೀಕುತ್ತ ಗೆಜ್ಜೆಯ ಕಾಲಿ ಸದ್ನ ಮಾಡುತ್ತ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ. ರಾಮದೇವ್ರ ಭಜನೆ ಹೇಳ.
ಜೈ ಜೈ ರಾಮ ಸೀತಾರಾಮ ಪತಿತ ಪಾವನ ಸೀತಾರಾಮ ಜೈ ಜೈ ರಾಮ ಸೀತಾರಾಮ ಜೈ ಜೈ ರಾಮ ಸೀತಾರಾಮ
ರಾಮ ಸೀತ ಪಾವನ ಸೀತಾರಾಮ, ಜೈ ರಾಮ ಸೀತಾರಾಮ, ಜೈ ರಾಮ ಸೀತಾರಾಮ,
ಜೈ ಶ್ರೀರಾಮ್,
ಪತಿತ ಪಾವನ
ಜೈ
ಜೈ ಶ್ರೀರಾಮ್,
ಪತಿತ ಪಾವನ.
ರಾಮ ರಾಮ.
ಈ ಸರಿ ಆ್ಯಕ್ಚುಲಿ ದೀಪಾವಳಿ ಹಬ್ಬ 2 ಸರಿ ಬಂದಿದೆ ವರ್ಷದಲ್ಲಿ ಅನ್ನೋ ಫೀಲಿಂಗು. ಸೊ ಪಟಾಕಿನೂ ಅಷ್ಟೇ ತುಂಬ ಹೊಡಿತಾ ಇದ್ರು. ಸೊ ಸೆಲೆಬ್ರೇಷನ್ ಆಗ್ತಾ ಇತ್ತು. ಸೇಮ್ ದೀಪಾವಳಿ ಅನ್ನೋ ಥರನೇ ನನಗೆ ಫೀಲ್ ಆಗ್ತಿತ್ತು ಆ್ಯಕ್ಚುಲಿ.
ಮಿನಿ
ಇಲ್ಕ ಮಿನಿ ಮಿನಿ
ಜೈ ರಾಮನಿಗೆ ಜಯವಾಗಲಿ.
ಹಚ್ಚು ಮುನ್ನ ಅದು ಮಿನಿ ಹಚ್ಚು ಹಚ್ಚು ಅದು.
ದೀಪನ ಹಚ್ಚಿದ್ವಿ. ನಾನು ಕೆಳಗೆಲ್ಲ ಇಡಕ್ಕೆ ಹೋಗಿಲ್ಲ, ಯಾಕಂತ ಅಂದರೆ ಮಿನಿ ದೀಪನೆಲ್ಲ ನೋಡಿದ್ರೆ ಅಟ್ರಾಕ್ಟ್ ಆಗಿ ಸೀದಾ ಹೋಗಿ ಮುಟ್ಟಕ್ಕೆ ಟ್ರೈ ಮಾಡ್ತಾಳೆ. ಹಾಗಾಗಿ ನಾನು ಮೇಲ್ಗಡೆನೇ ಇಟ್ಟೆ. ಸೊ ಈ ಥರ ಡೆಕೋರೇಷನ್ ಎಲ್ಲ ಮಾಡಿದ್ವಿ. ಇವತ್ತು ಬಿಗ್ ಬಾಸ್ ಫೈನಲ್ ಅಲ್ಲ, ನೋಡಬೇಕು ಯಾರು ವಿನ್ ಆಗ್ತಾರೆ ಅಂತ. ನನಗೆ ಕಾರ್ತಿಕ್ ವಿನ್ ಆದರೆ ತುಂಬಾ ತುಂಬಾ ಇಷ್ಟ, because ನನಗೆ ಅವ್ರು ತುಂಬಾ ಇಷ್ಟ ಆಗ್ತಾರೆ. ನಿಮ್ಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರು ವಿನ್ ಆಗ್ತಾರೆ ಇವತ್ತು ಅಂತ. vlog ನಿಮ್ಗೆಲ್ಲರಿಗೂ ಹೇಗೆ ಅನಿಸ್ತಿದೆ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರನೂ ಶೇರ್ ಮಾಡಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಹಾಗೆ ಲೈಕ್ ಮಾಡೋಕ್ಕೆ ಹೇಳಿ. Thank you so much for watching.
Last vlog ಅಲ್ಲಿ ಒಂದು ಕಮೆಂಟ್ ಬಂದಿತ್ತು. ಆ ಕಮೆಂಟ್ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇವ್ರು ಯೂಶುವಲ್ ಆಗಿ ನಂಗೆ ಕಮೆಂಟ್ ಮಾಡಲ್ಲ, ಇದು ಫಸ್ಟ್ ಟೈಮ್ ಅವ್ರು ಕಮೆಂಟ್ ಮಾಡಿರೋದು. ಆ ಕಮೆಂಟ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದಾದ್ಮೇಲೆ ಬೇಜಾರಾಯ್ತು. ಯಾಕಂತ ಅಂದ್ರೆ ನಾನು ರಿಪ್ಲೈ ಮಾಡ್ಬೇಕು ಅಂತ ಹೋದಾಗ ಆ ಕಮೆಂಟ್ ನ ಅವರು ಡಿಲೀಟ್ ಮಾಡಿದ್ರು. ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಕಮೆಂಟ್ ಡಿಲೀಟ್ ಮಾಡಿದ್ದಾರೆ ಅಂತ, ಬಟ್ ಬ್ಯೂಟಿಫುಲ್ ಆಗಿರೋ ಕಮೆಂಟ್ ನ ಅವರು ಮಾಡಿದ್ರು. ನಾನು ತುಂಬಾ ವರ್ಷದಿಂದ ಆಕ್ಚುಲಿ ಯೂಟ್ಯೂಬ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಕೆಲವೊಂದ್ಸಲ ಗಿವ್ ಅಪ್ ಮಾಡೋಣ ಅಂತ ಅನ್ಸ್ತಿದೆ, ಯಾಕಂತಂದ್ರೆ ನಾನು ಎಫರ್ಟ್ ಏನ್ ಹಾಕ್ತಾ ಇದ್ದೀನಿ, ಇನ್ನೂ ನಾನು 10Kನು ರೀಚ್ ಆಗಿಲ್ಲ. ಸೊ 10K subscriber reach ಆಗ್ಬೇಕು ಅಥವಾ ಜಾಸ್ತಿ ಜನಕ್ಕೆ ಹೋಗ್ಬೇಕು ಅನ್ನೋ ಗೋಲ್ ಆಗ್ತಿಲ್ಲ ಅಲ್ಲ, ಅವಾಗ ಡಿಮೋಟಿವೇಟ್ ಆಗ್ತೀವಿ. ಬಟ್ ಆ ಟೈಮಲ್ಲಿ ನಾನು ಏನ್ ಮಾಡ್ತೀನಿ ಅಂತ ಅಂದ್ರೆ, ನಾನು ಪಾಸಿಟಿವ್ ಕಮೆಂಟ್ ನಂಗೆ ಏನೇನ್ ಬಂದಿರುತ್ತೆ ಅದನ್ನೆಲ್ಲ ಓದ್ತಾ ಇರ್ತೀನಿ. ಹಾಗಾಗಿ ನಾನು ಈ ಕಮೆಂಟ್ ನ ಸ್ಕ್ರೀನ್ ಶಾಟ್ ತಗೊಂಡಿದ್ದೆ, ಯಾವಾಗ್ಲೂ ನನ್ಗೆ ಲೋ ಫೀಲ್ ಆದಾಗ ಓದ್ಬೇಕು ಅಂತ. ಅದಾದ್ಮೇಲೆ ರಿಪ್ಲೈ ಮಾಡಕ್ ಹೋದಾಗ ನಿಮ್ಮ ಕಮೆಂಟ್ ಇರ್ಲಿಲ್ಲ, ಬಟ್ ನನ್ಗೆ ನಿಮ್ಮ ಕಮೆಂಟ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹಾಗೆ ನಮ್ಮೋರು ಅಂತ ಅನ್ಸ್ತು. ಯಾಕಂತ ಹೇಳ್ತೀನಿ, ವಿವೇಕದವರು ಅಂತ ನೀವ್ ಹೇಳಿದ್ರಿ. ಸೊ ವಿವೇಕ ಅಥವಾ ನಮ್ಮ ಕುಂದಾಪುರದವರು ಅಂತ ಅಂದಾಗ ಹೇಗೆ ನಮ್ಮವರು ಅಂತ ಫೀಲ್ ಆಗುತ್ತೆ. ಹಾಗೆ ನಾವು ಓದ್ದ ಸ್ಕೂಲಲ್ಲೂ ಅಷ್ಟೇ ಯಾರು ಈ ತರ ಹೇಳಿದಾಗ ತುಂಬಾನೇ ಖುಷಿ ಆಗತ್ತೆ. ಸೊ ನೀವು ವಿವೇಕದವರು ಅಂತ ಅಂದಾಗ ನಮ್ಮೋರು ಅಂತಾನೆ ನಂಗೆ ಫೀಲ್ ಆಗಿದ್ದು. ಸೊ ನಮ್ಮೋರು ನೋಡಿ ನನ್ನ ಇಷ್ಟಪಡ್ತಿದ್ದಾರೆ ಅಂತ ಅಂದಾಗ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಸೊ ಇನ್ನು ಹೆಚ್ಚು ಹೆಚ್ಚು vlog ಮಾಡ್ತೀನಿ, ನಿಮ್ಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ. ನಿಮ್ಮ ಸಪೋರ್ಟ್ ಇದೇ ತರ ಇರ್ಲಿ. ಹಾಗೆ ಅಂಜನಾ ಅವರೇ, ನಿಮ್ಮ ವಿವೇಕ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಅವರಿಗೆ ನನ್ನ vlog ನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳಿ. Thank you so much for commenting.